ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇಷವಾಗಿ ಮರವಂತೆ ಅಂದ ತಕ್ಷಣ ನೆನಪಾಗುವುದೇ ಒಂದು ಸುಂದರವಾದ ಪ್ರಕೃತಿಯ ತಾಣ. ಒಂದು ಕಡೆ ಸಮುದ್ರ, ಮತ್ತೊಂದು ಕಡೆ ಆ ನದಿಯ ಜಳಕವನ್ನ ನೀವು ನೋಡಬಹುದು. ಸುಂದರವಾದ ಪ್ರಕೃತಿಯ ತಾಣದಲ್ಲಿ ನಿಂತಿರುವ ಒಂದು ದೇವಸ್ಥಾನ ಮರವಂತೆ ಶ್ರೀ ಮಹಾರಾಜ ವರಹಸ್ವಾಮಿ ದೇವಸ್ಥಾನ. ಇಲ್ಲಿ ಶ್ರೀ ಮಹಾವಿಷ್ಣು ತನ್ನ ಮೂರು ರೂಪಗಳಲ್ಲಿ ನೆಲೆಸಿ ತ್ರಿಕೂಟಚಲ ಎನ್ನುವ ದೇವಭೂಮಿಯನ್ನ ನಿರ್ಮಾಣ ಮಾಡಿದ್ದಾನೆ. ಹಾಗಾಗಿ ನಾನು ಇವತ್ತು ಆ ದೇವಸ್ಥಾನಕ್ಕೆ ಹೋಗುತ್ತಿದ್ದೇನೆ. ಅಲ್ಲಿನ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇರ್ಬೋದು. ಇದು ದೇವಸ್ಥಾನದ ಮುಂಭಾಗದಲ್ಲಿ ಹರಿಯುವಂತ ನದಿ, ಹಾಗೆ ಹಿಂಭಾಗದಲ್ಲಿ ಒಂದು ಎನ್ ಎಚ್ ರೋಡ್ ಬರುತ್ತೆ. ಅದರ ಹಿಂಭಾಗದಲ್ಲಿ ಅರಬ್ಬಿ ಸಮುದ್ರವೂ ಕೂಡ ಕಾಣಿಸುತ್ತೆ. ಹಾಗಾಗಿ ಇದೊಂದು ಸುಂದರವಾದ ಪ್ರಕೃತಿಯ ತಾಣವೆಂದು ಕೂಡ ಹೆಸರುವಾಸಿಯಾಗಿದೆ. ಇಲ್ಲಿನ ಮಹಾರಾಜ ಸ್ವಾಮಿ ವರಹ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದ ಒಂದು ಪೌರಾಣಿಕ ಹಿನ್ನೆಲೆಯೂ ಕೂಡ ಕಂಡು ಬರುತ್ತೆ. ಹಾಗೆ ಇಲ್ಲಿನ ದೇವಸ್ಥಾನದ ವಿಶಿಷ್ಟವು ತುಂಬಾನೇ ಪೂಜಾ ವಿಧ ವಿಧಾನಗಳು ಕೂಡ ಬರುತ್ತೆ. ಇದನ್ನ ಇದರ ಬಗ್ಗೆ ನಾನು ನೀವು ಇವತ್ತು ನಿಮಗೆ ಸಂಪೂರ್ಣವಾಗಿ ವಿವರಣೆ ನೀಡುವುದರ ಜೊತೆಗೆ ದೇವರ ದರ್ಶನವನ್ನ ಮಾಡಿಸುತ್ತಾ ಇಲ್ಲಿನ ಕತೆ ಏನು, ಇದರ ಪೌರಾಣಿಕ ಹಿನ್ನೆಲೆ ಏನು ಎಂಬುದರ ಬಗ್ಗೆ ತಿಳಿಸುತ್ತೇನೆ. ಇಲ್ಲಿನ ಕ್ಷೇತ್ರ ಪುರಾಣವನ್ನ ವಿಶ್ಲೇಷಿಸಿದಾಗ ಹಿಂದೆ ಇಲ್ಲಿ ಇಂದ್ರನು ಗೌತಮ ಮುನಿಯ ಪತ್ನಿಯಲ್ಲಿ ಮೋಹಗೊಂಡು ಅವಳನ್ನ ಮೋಸದಿಂದ ಮೋಹಿಸಿ ಗೌತಮ ಮುನಿ ಶಾಪಕ್ಕೆ ಗುರಿಯಾಗಿ ಶ್ರೀ ಮೂಕಾಂಬಿಕಾ ದೇವಿಯಲ್ಲಿ ಹರಿಯುವಂತಹ ಸೌಪರ್ಣಿಕಾ ತೀರದಲ್ಲಿ ಇವನು ವಾಸಿಸುತ್ತಾನೆ. ಶಾಪ ವಿಮೋಚನ ನಂತರ ದೇವೇಂದ್ರನು ಬ್ರಹ್ಮಸ್ಪತಿ ಆಚಾರ್ಯರ ಮುಖೇನ ಮರವಂತೆಯ ತೀರದಲ್ಲಿ ಬಂದು ಲಿಂಗವನ್ನ ಪ್ರತಿಷ್ಠಾಪನೆ ಮಾಡುತ್ತಾನೆ. ಸುರೇಂದ್ರನಿಂದ ಸ್ಥಾಪಿತವಾದ ಲಿಂಗವೇ ಮರವಂತೆಯ ಶ್ರೀ ಗಂಗಾಧರೇಶ್ವರ ದೇವಸ್ಥಾನವಾಗಿರುತ್ತೆ. ಹೀಗೆ ಓರ್ವ ಕ್ಷಾತ್ರ ವಂಶನಾದ ರಾಜನು ತನ್ನ ವಿಚಾರಹೀನತೆಯಿಂದ ಪ್ರಯಸ್ವಿನಿ ನದಿಯ ತೀರದಲ್ಲಿ ತನ್ನ ಪುತ್ರ ಹತ್ಯೆಯ ಪ್ರಾಯಶ್ಚಿತ ಕರ್ಮಗಳಿಗಾಗಿ ವಿವಿಧ ಧಾರ್ಮಿಕ ಕ್ಷೇತ್ರಗಳನ್ನ ಸಂದರ್ಶಿಸಿ ಗೋಕರ್ಣದಲ್ಲಿ ವಿಶ್ರಾಂತಿ ಪಡೆದಿರುವ ವೇಳೆಯಲ್ಲಿ ತನ್ನ ಸ್ವಪ್ನದಲ್ಲಿ ಒಂದು ದೇವಿ ವಾಣಿ ಕೇಳಿಸುತ್ತೆ. ಅದರಂತೆ ನದಿ ಸಮುದ್ರ ಸಂಗಮದಲ್ಲಿ ಶ್ರೀ ಗಂಗಾಧರೇಶ್ವರ ದೇವಸ್ಥಾನವಿದೆ. ಆ ದೇವಾಲಯದ ದಕ್ಷಿಣಕ್ಕೆ ನೀನು ಶ್ರೀ ವರಹ ವಿಷ್ಣು ಹಾಗೂ ನರಸಿಂಹ ದೇವರ ಮೂರ್ತಿಗಳನ್ನ ವಿಧಿಪೂರ್ವಕವಾಗಿ ಪ್ರತಿಷ್ಠಾಪಿಸು ಎಂದು ಅಪ್ಪಣೆಯಾಗುತ್ತೆ. ಅಂತೆಯೇ ಶ್ರೀ ಕ್ಷಾತ್ರ ರಾಜನಿಂದ ನಿರ್ಮಾಣಗೊಂಡ ಭವ್ಯ ಮಂದಿರವೇ ಮರವಂತೆಯ ಶ್ರೀ ಮಹಾರಾಜ ವರಹಸ್ವಾಮಿ ದೇವಸ್ಥಾನವಾಗಿದೆ. ಇಲ್ಲಿ ನಮ್ಮ ಪವಿತ್ರ ಭರತಖಂಡದ ಸ್ವಪ್ನ ವರಹ ದೇವಸ್ಥಾನಗಳಲ್ಲಿ ಮರವಂತೆಯ ಶ್ರೀ ಮಹಾರಾಜ ವರಹಸ್ವಾಮಿ ದೇವಸ್ಥಾನವು ಕೂಡ ಒಂದಾಗಿದೆ.
ಇಲ್ಲಿ ಶ್ರೀ ಸ್ವಾಮಿಗೆ ಮುಖ್ಯವಾಗಿ ಅಂಬಾರಿ ಸೇವೆಯನ್ನು ಕೂಡ ಮಾಡಲಾಗುತ್ತದೆ. ಜೊತೆಗೆ ಮೊಸಳೆಗಳಿಗೆ ಆಹಾರವಾಗಿಯೂ ಕೂಡ ಇಲ್ಲಿ ನೀಡ್ತಾರೆ. ಮೊಸಳೆಯು ಬಂದು ತನ್ನ ಆಹಾರವನ್ನ, ನೈವೇದ್ಯವನ್ನ ಸ್ವೀಕರಿಸುತ್ತದೆ ಎಂಬುದು ಭಕ್ತರ ನಂಬಿಕೆಯೂ ಕೂಡ ಆಗಿದೆ. ಅದೇ ರೀ ಅದೇ ರೀತಿ ಕರ್ಕಾಟಕ ಅಮಾವಾಸ್ಯೆಯ ದಿನ ವಿಶೇಷ ಜಾತ್ರೆಯು ಕೂಡ ಇಲ್ಲಿ ನಡೆಯುತ್ತೆ. ನೀವು ಈಗ ನೋಡ್ತಾ ಇರ್ಬೋದು, ಇದು ದೇವಸ್ಥಾನದ ಸುತ್ತಲೂ ಇರುವಂತಹ ಒಂದು ಆ ದೃಶ್ಯಾವಳಿ. ಇಲ್ಲಿ ಬಾವಿ ಇದೆ, ತುಳಸಿ ಕಟ್ಟೆ, ಹಾಗೆ ಈ ಹಿಂಭಾಗದಲ್ಲಿ ಅಂದ್ರೆ ಮುಂಭಾಗದಲ್ಲಿ ನಾವು ದೇವರ ದರ್ಶನವನ್ನ ಈ ರೀತಿಯಾಗಿ ಮಾಡ್ಬೇಕು. ಇಲ್ಲಿಂದ ನಾವು ದೇವಸ್ಥಾನದ ಒಳಗಡೆ ಹೋದರೆ ಅಲ್ಲಿ ಮೂರು ಗರ್ಭಗುಡಿಗಳನ್ನ ಕಾಣಬಹುದು. ಮೊದಲನೆಯದಾಗಿ ನರಸಿಂಹ, ಎರಡನೆಯದಾಗಿ ವಿಷ್ಣು, ಮೂರನೆಯದಾಗಿ ವರಹ. ಇಲ್ಲಿ ವಿಶೇಷವಾಗಿ ವರಹ ದೇವರಿಗೆ ಕೂಡ ಪೂಜೆ ನಡೆಯುತ್ತಾ ಇರುವುದು. ನಾವು ಈಗ ಮಂಗಳಾರತಿ ಕೊಡ್ಬೇಕು ಅಂತ ಹೋದಾಗ ಶ್ರೀ ವರಹ ದೇವರಿಗೆ ಸಹ ಅಲ್ಲಿ ಮಂಗಳಾರತಿಯನ್ನ ನೀಡುವಂತಹದ್ದು. ದೇವಸ್ಥಾನದ ಮುಂಭಾಗದಲ್ಲಿ ನದಿಯನ್ನ ನೀವು ನೋಡ್ತಾ ಇರ್ಬೋದು. ಇಷ್ಟು ವಿಶಾಲವಾದ ಒಂದು ಜಾಗ ಇಲ್ಲಿ ಸುಂದರವಾಗಿ ಒಂದು ನಿಮಿಷ ಕೂತ್ಕೊಂಡ್ರೆ ಮನಸ್ಸು ಆನಂದಮಯವಾಗಿ ಇರತ್ತೆ. ಅಷ್ಟು ಪ್ರಕೃತಿಯ ಸೌಂದರ್ಯ ಭರಿತವಾಗಿದೆ ಇಲ್ಲಿನ ಸ್ಥಳ. Kundapura ಕ್ಕೆ ಬಂದಾಗ ಖಂಡಿತವಾಗಿ ಒಮ್ಮೆ ಇಲ್ಲಿಗೆ ನೀವು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರತ್ತೆ ಈ ಪ್ಲೇಸ್ ಅಂತೂ ನೋಡೋದಕ್ಕೆ. ನಾನು ಅಲ್ಲಿನ ಮಹಿಮೆಯು ಕೂಡ ತಿಳಿಸಿದ್ದೀನಿ. ಆ ಮತ್ತೆ ಇಲ್ಲಿನ ವಿಶೇಷತೆ ಏನೆಂದರೆ, ನಾವು ಇಲ್ಲಿ ಸೋಮವಾರ ಇವಾಗ ಪ್ರತಿ ಸೋಮವಾರ ಅನ್ನದಾನ ಸೇವೆಯನ್ನು ಕೂಡ ಪ್ರಾರಂಭಿಸಿದ್ದಾರೆ ಈ ದೇವಸ್ಥಾನದ ವತಿಯಿಂದ. ಅಲ್ಲದೆ ಇಲ್ಲಿ ವಿಶೇಷ ಪೂಜೆ ಸೇವೆಗಳು ನಡೆಯುತ್ತಾ ಇರುತ್ತೆ. ಇನ್ನು ವಿಶೇಷವಾಗಿ ಹೇಳ್ಬೇಕು ಅಂದರೆ ಮೀನುಗಾರರು ಮೀನುಗಾರರು ತುಂಬಾ ನಂಬಿಕೆ ಭಕ್ತಿಯಿಂದ ಅವರು ಸಮುದ್ರಕ್ಕೆ ಇಳಿಯುವ ಮೊದಲು ದೇವರನ್ನ ಪ್ರಾರ್ಥಿಸಿ ಇಳಿಯುವಂತಹದ್ದು, ಅಷ್ಟು ಭಕ್ತಿಯಿಂದ ನಂಬುತ್ತಾರೆ ಈ ದೇವರನ್ನ. ಆ ಅದೇ ರೀತಿ ನೋಡಿ ಇಲ್ಲಿ ಹೊಳೆಯ ಸೈಡ್ ಅಲ್ಲಿ ಕೂಡ ಬೋಟಿಂಗ್ ಎಲ್ಲ ಆಗ್ತಾ ಇರೋದು ಕೂಡ ಕಂಡು ಬರುತ್ತೆ. ಈ ದೃಶ್ಯಾವಳಿ ನೋಡ್ತಾ ಇದ್ರೆ ಮನ್ಸು ಆನಂದಮಯವಾಗಿ ಇರುತ್ತೆ. ತುಂಬಾ ಸುಂದರವಾದ ಪ್ರಕೃತಿಯ ತಾಣವೆಂದರೂ ಕೂಡ ಇದನ್ನ ಕರೀಬಹುದು ನಾವು. ಎಷ್ಟು ಅದ್ಭುತವಾಗಿದೆ ಒಂದು ಪ್ಲೇಸ್ ಎಂದರೆ. ಮುಂಚೆ ನಮ್ಗೆ ಇಲ್ಲಿ ಹಾಕ ಪಡುಕೋಣೆಯಿಂದ ಈ ಕಡೆ ಬರ್ಬೇಕಾದ್ರೆ ಬೀಚ್ ಇದು ಬ್ರಿಡ್ಜ್ ಇರ್ಲಿಲ್ಲ. ಸೊ ದೋಣಿಯ ಮುಖಾಂತರ ಬರ್ಬೇಕಾಗಿತ್ತು. ಬಟ್ ಇವಾಗ ಬ್ರಿಡ್ಜಿನ ವ್ಯವಸ್ಥೆ ಕೂಡ ಇದೆ, ವೆಹಿಕಲ್ ಅಲ್ಲೇ ನಾವು ಈ ಕಡೆ ಬರ್ಬೋದು. ಎನ್ ಎಚ್ ರೋಡಿನ ಪಕ್ಕದಲ್ಲೇ ಕಾಣಿಸುವುದು ನಮಗೆ ಅರಬ್ಬಿ ಸಮುದ್ರ. ಈ ಸಮುದ್ರ ನೋಡಿ, ಇಲ್ಲಿ ನಮಗೆ ಇವಾಗ ಕೆಳ ಕೆಳಗಡೆ ಇಳಿಯಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಬಟ್ ಕೆಲವು ಜನರು ಕೂಡ ಹೋಗ್ತಾ ಇದ್ದಾರೆ. ಮಳೆಗಾಲ ಆಗಿದ್ರಿಂದ ತುಂಬಾ ಸ್ಟ್ರಿಕ್ಟ್ ಆಗಿ ಬಲೆ ಹಲ ಹಾಕಿ ಕೆಳಗಡೆ ಹೋಗ್ಬಾರ್ದು ಅಂತ ಅನೌನ್ಸ್ ಮಾಡಿದ್ದಾರೆ. ಸೊ ಆರು ಜನರು ಕೇಳ್ತಾ ಇಲ್ಲ, ಸಮುದ್ರದಲ್ಲಿ ಎಂಜಾಯ್ ಮಾಡ್ಬೇಕು ಅಂತ ಇಳಿತಾ ಇದ್ದಾರೆ. ಸೊ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುವಂತಹದ್ದು ಅದ್ಭುತವಾದ ದೃಶ್ಯವನ್ನ ನೀವು ನೋಡ್ಬೋದು.
ಇಂತಹ ಪವಿತ್ರ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಾಗ ಮಹಾರಾಜ ಶ್ರೀ ವರಹಸ್ವಾಮಿ ದೇವಸ್ಥಾನದ ದೇವರ ಅನುಗ್ರಹವನ್ನ ಪಡೆಯುವುದರ ಜೊತೆಗೆ ಇತ್ತ ಸಮುದ್ರದ ಒಂದು ಸೌಂದರ್ಯದ ತಾಣವನ್ನ, ಜೊತೆಗೆ ಜುಳಜುಳ ನಾದವ ನೀಡುವ ಧ್ವನಿಯಲ್ಲಿ ಹರಿಯುತ್ತಿರುವಂತಹ ಒಂದು ನದಿಯ ಜಳಕವನ್ನ ಕೂಡ ನಾವು ನೋಡಬಹುದು. ಇಷ್ಟೊಂದು ಸುಂದರವಾದ ಪ್ರಕೃತಿಯ ತಾಣವನ್ನ ಕಣ್ಣು ತುಂಬಿಸಿಕೊಳ್ಳುವುದರ ಜೊತೆಗೆ ದೇವರ ದರ್ಶನವೂ ಕೂಡ ಆಗುತ್ತೆ. ಒಮ್ಮೆ ಸಾಧ್ಯವಾದರೆ Kundapura ದಿಂದ ಮರವಂತೆಗೆ ನೇರವಾದ ತುಂಬಾ ಅನುಕೂಲಕರವಾದ ಬಸ್ಸಿನ ವ್ಯವಸ್ಥೆ ಇದೆ. ಒಮ್ಮೆ ಬಂದು ವಿಸಿಟ್ ಆಗಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ. ಎಲ್ಲರಿಗೂ ಮರವಂತೆಯ ಶ್ರೀ ಮಹಾರಾಜ ವರಹ ಸ್ವಾಮಿಯ ದೇವರ ಅನುಗ್ರಹಿಸಲಿ ಎಂದು ಈ ಮೂಲಕ ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬ ಇನ್ನಷ್ಟು ವಿಡಿಯೋಕ್ಕಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲಾ ವಿಡಿಯೋಸ್ ನಿಮ್ಗೆ ಸಿಗತ್ತೆ. ಅದರ ಜೊತೆಗೆ ಇದರಲ್ಲಿ ಏನಾದ್ರೂ ಲೋಪದೋಷ ಕಂಡು ಬಂದಲ್ಲಿ ಕ್ಷಮೆ ಇರಲಿ.